Hi friends, good evening. Vlog ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಐದು ಕಾಲಾಗಿದೆ. ಸ್ವಲ್ಪ ತರೀಕೆರೆಗೆ ಹೋಗಿ ಬರಬೇಕು. ಮಾರ್ನಿಂಗ್ ಒಂದು ಸ್ವಲ್ಪ ಶಾಪಿಂಗ್ ಇದೆ. ಸ್ಕೂಲಿಗೆ ನೋಟ್ಬುಕ್ ಎಲ್ಲ ಸ್ಕೂಲಲ್ಲೇ ಕೊಟ್ಟರು. ಆದರೆ ಪೆನ್ನು ಪೆನ್ಸಿಲ್ಸು ಸ್ವಲ್ಪ ಅದು ಇದು ಏನೋ ತಗೊಳ್ಳೋದಿದೆಯಂತ ಅವಳದು. ಹಾಗಾಗಿ ಈಗ ಅವಳು ಸ್ಕೂಲಿಂದ ಬಂದಳು, ಅವಳು ರೆಡಿಯಾಗಿದ್ದಾಳೆ. ಮನೆಯವ್ರಿಗೆ ಆಫೀಸಿಂದ ಬಂದರು. ತರೀಕೆರೆಗೆ ಹೋಗ್ಬೇಕಿತ್ತಲ್ವ, ಹಾಗಾಗಿ ಅವರು ಬೇಗನೆ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದಾರೆ. ಈಗ ಮೂರು ಜನನು ತರೀಕೆರೆಗೆ ಹೊರಟಿದ್ದೀವಿ.
ನೋಟ್ಬುಕ್ಸು ಬುಕ್ಸು ಎಲ್ಲ ಈ ಸರಿ ಕ್ಲಾಸಲ್ಲೇ ಕೊಟ್ಟಿರೋದ್ರಿಂದ ನೋಟ್ಬುಕ್ಸ್ ಎಲ್ಲ ಏನೂ ತೊಗೊಂಡು ಬರೋವಂಥದ್ದು ಇರಲಿಲ್ಲ. ಬೈಂಡು ಹಾಗೆ ಎಕ್ಸಸೈಸ್ಗಳು ಎಲ್ಲ ಅಲ್ಲೇ ಕೊಟ್ಟಿದ್ದರು. ಒಂದೆರಡು ಫೈಲು ಎಲ್ಲದು ಸ್ಕೂಲಲ್ಲೇ ಕೊಡ್ತೀವಿ ಅಂತೇಳಿ ಹೇಳಿದರು. ಹಾಗಾಗಿ ಸ್ಕೂಲಲ್ಲೇ ಪೇ ಮಾಡಿಬಿಟ್ಟು ತೊಗೊಂಡಿರೋ ಅಂಥದ್ದು ಈ ಸರಿ. ಆದರೆ ಪೆನ್ನು ಪೆನ್ಸಿಲ್ಸು ಇದೆಲ್ಲ ಏನೂ ತೊಗೊಂಡಿರಲಿಲ್ಲ, ಅದೇನೂ ಕೊಟ್ಟಿರಲಿಲ್ವಲ್ಲ, ಅದನ್ನು ತೊಗೊಂಡು ಬರೋಕ್ಕೆ ಹೋಗಬೇಕಾಗಿತ್ತು. ಮಾನ್ಯ ಹೇಳ್ತಾನೆ ಇದ್ಲು. ಹಾಗಾಗಿ ಭಾನುವಾರ ರಜೆ ಇದೆಯಲ್ಲ, ಭಾನುವಾರ ಹೋಗಿ ಬಂದುಬಿಡೋಣ ಅಂತೇಳಿ ಅಂದ್ಕೊಂಡು ಹೇಳಿದ್ದೆ ಅವಳಿಗೆ. ಆಮೇಲೆ ಮನೆಯವ್ರಿಗೆ ಕೇಳಿದೆ, ಮನೆಯವರು ಇಲ್ಲ ಬುಕ್ ಸ್ಟಾಲ್ ಇವತ್ತು ರಜೆ ಇರುತ್ತೆ ಭಾನುವಾರ, ಸೋಮವಾರ ಹೋಗೋಣ, ನಾನು ಆಫೀಸಿಂದ ಬರ್ತೀನಿ, ಬಂದಮೇಲೆ ಹೋಗಿ ಬಂದರೆ ಆಯಿತು ಅಂತೇಳಿ ಹೇಳಿದರು. ಹಾಗಾಗಿ ಈಗ ಹೋಗ್ತಾ ಇರೋವಂಥದ್ದು. ಮಾನ್ಯ ಸ್ಕೂಲಿಂದ ಐದು ಗಂಟೆಗೆ ಬರ್ತಾಳೆ. ಮನೆಯವರು ಮಧ್ಯಾಹ್ನ ಫೋನ್ ಮಾಡಿದರು, ಅವಳು ಮಾನ್ಯ ಬರ್ತಿದ್ದಾಗೆ ಇಬ್ಬರು ಹೊರಟಿರಿ, ನಾನು ಬರ್ತೀನಿ, ಬೇಗ ಬೇಗ ಹೋಗಿ ಬಂದುಬಿಡೋಣ, ಮತ್ತು ಮಳೆ ಎಲ್ಲ ಶುರು ಆಗಿಬಿಡುತ್ತಲ್ವ ಅಂತೇಳ್ಬಿಟ್ಟು. ಹಾಗಾಗಿ ಮಾನ್ಯ ಬಂದಿದ್ದ ತಕ್ಷಣ ಬೇಗ ಬೇಗ ಹೊರಟ್ಬಿಡು ಅಂತ ಹೇಳಿದೆ. ಅವಳು ರೆಡಿಯಾಗಿದ್ಲು, ಮನೆಯವರು ಕೂಡ ಬಂದರು ಬೇಗ. ಈಗ ತರೀಕೆರೆಗೆ ಹೋಗ್ತಾ ಇದ್ದೀವಿ. ಮಾನ್ಯಂಗೆ ಏನೂ ತಿನ್ನೋಕ್ಕೆ ಏನೂ ಇರಲಿಲ್ಲ, ಅನ್ನ ಸಾಂಬಾರಿತ್ತು. ಊಟ ಮಾಡು ಅಂತೇಳಿ ಹೇಳಿದೆ. ಅನ್ನ ಸಾಂಬಾರು ಬೇಡ ನನಗೆ ಅಂತೇಳಿ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಅಲ್ಲೇ ಏನಾರು ತಿಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದೆ. ಅವಳಿಗೆ ಹೊಟ್ಟೆ ಹಸಿವು ತಡ್ಕೊಳಕ್ಕಾಗಲಿಲ್ಲ ಅಂತೇಳಿ ಹೇಳಿದ್ಲು. ಹಾಗಾಗಿ ಒಂದು ಬಾಳೆಹಣ್ಣು ತಿಂದಿರಿ ಈಗ ಸದ್ಯಕ್ಕೆ ಅಂತೇಳ್ಬಿಟ್ಟು ಒಂದು ಬಾಳೆಹಣ್ಣು ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಕ್ಳಿಗೆ ಸಂಜೆ ಬಂದರು ಅಂತ ಹೇಳಿ ಹೇಳಿದಾಗ ಅವಾಗ ಏನಾದರೂ ಬೇಕಂತ ಅನಿಸುತ್ತೆ. ಬೆಳಿಗ್ಗೆ ತಿಂಡಿ ಮಾಡಿರ್ತೀವಿ, ಅವಾಗ ಹೊಟ್ಟೆ ತುಂಬ ತಿನ್ಕೊಂಡು ಹೋಗು ಅಂದರೆ ಅವಾಗ ತಿನ್ನೋಕ್ಕಾಗ್ತಿಲ್ಲ ನನಗೆ ಇಷ್ಟು ಬೇಗ ಅಂತ ಹೇಳಿ ಹೇಳ್ತಾಳೆ. ಸ್ಕೂಲಿಗೆ ತೊಗೊಂಡು ಹೋಗು ಅಂತ ಹೇಳಿ ಹೇಳಿದ್ರೆ ಸ್ಕೂಲಲ್ಲೂ ತಿನ್ನೋಕ್ಕಾಗಲ್ಲ, ನನಗೆ ಸ್ಕೂಲಿಗೂ ಜಾಸ್ತಿ ಬೇಡ ಅಂತ ಹೇಳಿ ಹೇಳ್ತಾರೆ. ಮನೆಗೆ ಬಂದಮೇಲೆ ಹೊಟ್ಟೆ ಹಸಿವಾಗ್ತಿದೆ, ನನಗೇನಾರು ಕೊಡಿರಿ ಏನಾರು ಕೊಡಿರಿ ಅಂತ ಸಂಜೆ ಟೈಮ್ ಏನಾದರೂ ಒಂದು ಇರಲೇಬೇಕು ಮಕ್ಕಳಿಗೆ. ಮನೆಯಲ್ಲಿ ಸ್ನ್ಯಾಕ್ಸು ಖಾಲಿ ಆಗಿಬಿಟ್ಟಿತ್ತು, ಬಿಸ್ಕೆಟು, ಬ್ರೆಡ್ಡು, ಕೇಕ್ ಇದು ಯಾವುದೂ ಇರಲಿಲ್ಲ ಅವ್ರಿಗಂತ ಹೇಳ್ತಾರೋ ಅಂಥದ್ದು ಎಲ್ಲ ಇವತ್ತು ತೊಗೊಂಡು ಬರೋಣ ಹೋಗಿ ತರೀಕೆರೆಗೆ ಹೋಗಿ ಅಂತೇಳಿ ಅಂದ್ಕೊಂಡಿದ್ವಿ. ಮನೆಯವ್ರು ಬರಬೇಕಾದ್ರೆ ತೊಗೊಂಡು ಬರ್ತಿದ್ರು. ಹೇಗೂ ಮತ್ತೆ ತರೀಕೆರೆಗೆ ಹೋಗ್ತೀವಲ್ವ, ಆವಾಗಲೇ ತೊಗೊಂಡು ಬಂದರೆ ಆಯಿತು ಅಂತೇಳ್ಬಿಟ್ಟು ಏನೂ ತಂದಿರಲಿಲ್ಲ. ಈಗ ಮನೆಯಿಂದ ಹೊರಟಿದ್ದಾಗಿದೆ. ಹೊರಟಿದ ತಕ್ಷಣ ಒಂಥರ ಖುಷಿ ಆಗುತ್ತೆ ಮಳೆಗಾಲದಲ್ಲಿ. ರೋಡ್ ನೋಡಿದ್ರೆ ಬೇಜಾರಂತೂ ನಿಜ, ಖಂಡಿತ ಹಾಗೇ ಆಗುತ್ತೆ. ಅಲ್ಲಲ್ಲಲ್ಲಿ ನೀರು ನಿಂತಿರುತ್ತೆ, ಗುಂಡಿ ಹೊಂಡ ಈ ರೀತಿ ಇದ್ದೇ ಇರುತ್ತೆ. ಆದರೆ ಹಸಿರು ನೋಡ್ತಾ ಇದ್ದರೆ ಆಹಾ ಎಷ್ಟು ಚೆನ್ನಾಗಿದೆ ಅಂತೇಳಿ ಅನಿಸುತ್ತೆ. ನಿಜವಾಗ್ಲೂ ನೇಚರ್ ಬ್ಯೂಟಿನ ಇಷ್ಟಪಡೋ ಅಂಥವರಿಗೆ ನಮ್ಮೂರು ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಎಲ್ಲಿ ನೋಡಿದ್ರೂ ಗ್ರೀನರಿ, ಹಸ್ರು ಹಸ್ರು ಕಾಣಿಸ್ತಾ ಇರುತ್ತೆ. ಇಷ್ಟು ದಿನ ಬೇಸಿಗೆಯಲ್ಲಿ ಎಲ್ಲ ಧೂಳು ಹಿಡ್ದಾಗ ಆಗಿತ್ತು, ಗಿಡ ಮರ ಎಲ್ಲ ಧೂಳು ತುಂಬಿಕೊಂಡು ಒಂಥರ ಅದರ ಕಲರೇ ಗೊತ್ತಾಗ್ತಿರ್ಲಿಲ್ಲ. ಆದರೆ ಮಳೆ ಬಂದ ಮೇಲೆ ಗಿಡ ಮರಗಳ ಸ್ನಾನ ಎಲ್ಲ ಆಗಿದೆ, ಅದರ ಒರಿಜಿನಲ್ ಕಲರ್ ಕಾಣಿಸ್ತಾ ಇದೆ, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಈ ವಿಚಾರದಲ್ಲಿ ನಮ್ಮೂರು ತುಂಬ ಚೆನ್ನಾಗಿದೆ ಅಂತೇಳಿ ಹೇಳ್ತೀನಿ. ಎಲ್ಲಿ ನೋಡಿದ್ರು ಗ್ರೀನರಿ, ಏನೋ ಬೇಜಾರಾದರೂ ಬಂದು ಒಂದು ಸ್ವಲ್ಪ ಹೊತ್ತು ಹೊರಗಡೆ ನಿಂತ್ಕೊಂಡ್ರು ಏನೋ ಒಂಥರ ಮನ್ಸಿಗೆ ಖುಷಿ ಆಗುತ್ತೆ, ನೆಮ್ಮದಿ ಆಗುತ್ತೆ ಅಂತ ಅನಿಸುತ್ತೆ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಇದನ್ನು ಮ್ಯೂಸಿಕ್ ಜೊತೆ ಆ್ಯಡ್ ಮಾಡ್ತೀನಿ. ತರೀಕೆರೆಗೆ ಬಂದು ಪೆನ್ನು ಪೆನ್ಸಿಲ್ಸು ಎಲ್ಲ ತೊಗೊಂಡು, ಹಾಗೆ ಶೂ ಎಲ್ಲ ತೊಗೊಬೇಕಿತ್ತು ಅವಳಿಗೆ. ಹಾಗಾಗಿ ಶೂ ಎಲ್ಲ ತೊಗೊಂಡ್ವಿ. ಶೂ ಚೆನ್ನಾಗಿದೆ, ಆದರೆ ಇನ್ನು ಮಳೆಗಾಲ ಅಲ್ವಾ, ಎಲ್ಲಾದರೂ ಆಕಸ್ಮಿಕವಾಗಿ ಮತ್ತೆ ಕಿತ್ತೋಯ್ತು, ಏನಾದರೂ ಆಯಿತು, ಶೂ ಹಾಳಾಯಿತು ಅಂತೇಳಿ ಹೇಳಿದ್ರೆ ಮತ್ತೆ ಅವಳಿಗೆ ಕರ್ಕೊಂಡು ಬಂದು ತೊಗೊಂಡು ಹೋಗೋಕ್ಕಾಗಲ್ಲ, ಮತ್ತು ಮಳೆ ಶುರು ಆಗಿಬಿಟ್ರೆ ಅಂತೇಳ್ಬಿಟ್ಟು ಮನೆಯವರು ಒಂದು ಜೊತೆ ಶೂನು ತೊಗೊಂಬಿಟ್ಬಿಟ್ಟ ಅಂತ ಹೇಳಿ ಹೇಳಿ ಶೂ ಎಲ್ಲ ಕೊಡಿಸ್ಕೊಂಡ್ರು. ತರೀಕೆರೆಯಲ್ಲಿ ಏನೋ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಮನೆಗೆ ಬಂದು ಅನ್ನಕ್ಕೆ ಇಟ್ಕೊಂಡಿದ್ದೀನಿ, ಹಾಗೆ ಹಾಲು ಕೂಡ ಕಾಯೋಕೆ ಇಟ್ಕೊಂಡಿದ್ದೀನಿ. ಅಡುಗೆ ಏನೂ ಮಾಡೋದೇನಿರಲಿಲ್ಲ. ಹಿಂದಿನ ದಿನ ಚಿಕನ್ ಸಾಂಬಾರು ಮಾಡಿದ್ನಲ್ಲ, ಅದೇ ಸಾಂಬಾರಿತ್ತು, ಹಾಗೆ ಸ್ವಲ್ಪ ಚಿಕನ್ ಕೂಡ ಇತ್ತು. ನೋಡೋದು ಮಾನ್ಯ ಚಿಕನ್ ತಿನ್ನಲ್ಲ ಅಂತ ಹೇಳಿದ್ರೆ ಅವಳಿಗೆ ಬೇಕಾದರೆ ಒಂದು ಆಮ್ಲೆಟ್ ಹಾಕ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಹಾಗೆ ಪೆನ್ಸಿಲ್ಸು ಪೆನ್ನು ಎಲ್ಲ ತೊಗೊಂಡು ಬಂದ್ವಿ. ಹಾಗೆಯೇ ಫ್ರೂಟ್ಸ್ ಅಂತ ಹೇಳಿ ಮಾವಿನ ಹಣ್ಣು ತೊಗೊಂಡು ಬಂದ್ವಿ. ಮಾವಿನ ಹಣ್ಣು ಅಂತ ಹೇಳಿದ್ರೆ ಅವಳ ಫೇವ್ರೇಟ್ ಅಲ್ವಾ ಮಾನ್ಯಂಗೆ. ಮಾವಿನ ಹಣ್ಣೆಲ್ಲ ಲಾಸ್ಟ್ ಆಗ್ತಾ ಬರ್ತಾಯಿದೆ, ಆಗಲೇ ಇನ್ನೇನು ಮಾವಿನ ಹಣ್ಣು ಮುಗಿಯೋ ಕಾಲ ಬಂತು. ಹಾಗಾಗಿ ಅಲ್ಲೇ ಒಂದು ಕಟ್ ಮಾಡಿಸ್ಕೊಂಡು ತಿಂದು ನೋಡಿದ್ವಿ. ಏನೋ ನೀಲಮ್ ಅಂತೇಳಿ ಕಟ್ ಮಾಡಿಕೊಟ್ರು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಒಂದು ಮೂರು ಕೆ ಜಿ ತೊಗೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಮೂರು ಕೆ ಜಿಯಷ್ಟು ಮಾವಿನ ಹಣ್ಣು ಕೂಡ ತೊಗೊಂಡು ಬಂದ್ವಿ. ಅವಳಿಗೆ ಇಷ್ಟ ಆಗುತ್ತೆ ಮಾನ್ಯಂಗೆ, ಹಾಗಾಗಿ ಸ್ವಲ್ಪ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿತಾಳೆ. ಇಲ್ಲಾಂದರೆ ಹಣ್ಣು ಕಟ್ ಮಾಡ್ಕೊಂಡು ತಿನ್ನೋದಾದರೆ ಹಣ್ಣು ಕಟ್ ಮಾಡ್ಕೊಂಡು ತಿಂತಾಳೆ. ಊಟದ ಜೊತೆ ಸ್ಕೂಲಿಗೆ ಒಂದು ತೊಗೊಂಡೋಗಲ್ಲ, ಮನೇಲಿದ್ದರೆ ತಿಂತಾಳೆ ಅಷ್ಟೇ. ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದ್ವಿ. ಹಾಗೆ ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ಬೇರೆ ಎಣ್ಣೆ ಐಟಮ್ಸ್ ಏನು ತೊಗೊಳಕ್ಕೆ ಹೋಗಲಿಲ್ಲ. ಚಕ್ಲಿ ಈ ಥರದ್ದೆಲ್ಲ ಏನು ಅಷ್ಟು ಇಷ್ಟಪಡಲ್ಲ ಅವಳು. ಹಾಗಾಗಿ ಒಂದು ಸ್ಪಾಂಜ್ ಕೇಕು, ಒಂದು ಪೌಂಡ್ ಬ್ರೆಡ್ಡು ತೊಗೊಂಡು ಬಂದ್ವಿ. ಈಗ ಹಣ್ಣನ್ನೆಲ್ಲ ತೆಗ್ದಿಟ್ಬಿಡ್ತೀನಿ. ಇದನ್ನೆಲ್ಲ ಬೈಂಡೆಲ್ಲ ಹಾಕ್ಕೊಂಡು ಕೆಲವೊಂದು ಬುಕ್ಸಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ ನೋಟ್ಸ್ ಎಲ್ಲ ಕೊಟ್ಟ ಮೇಲೆ. ಇನ್ನೊಂದು ಸ್ವಲ್ಪ ನೋಟ್ಸಿಗೆಲ್ಲ ಬೈಂಡ್ ಹಾಕ್ಕೊಳ್ಳೋದೆಲ್ಲ ಇತ್ತು, ಸ್ವಲ್ಪ ನೇಮ್ ಬರೆಯೋದೆಲ್ಲ ಇತ್ತು. ಹಾಗಾಗಿ ನೇಮೆಲ್ಲ ಬರೆದು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ ತಕ್ಷಣ ಅವಳ ಕೆಲಸ ಅವಳು ಮಾಡ್ಕೋತಿದ್ದಾಳೆ. ಪೆನ್ನು ಪೆನ್ಸಿಲ್ಸ್ ಎಲ್ಲ ತೊಗೊಂಡು ಬರೋಕ್ಕೆ ಅವಳು ಅವ್ರ ಪಪ್ಪ ಇಬ್ಬರೇ ಹೋಗಿದ್ರು. ನಾನು ಕಾರಲ್ಲಿ ಕೂತಿದ್ದೆ. ಹಾಗಾಗಿ ನೋಡ್ರಮ್ಮ ಯಾವ ಥರ ಇದೆ ಪೆನ್ಗಳು ಏನು ಅಂತೇಳಿ ನೋಡಿರಿ ಅಂತ ಹೇಳಿ ಹೇಳ್ತಾಯಿದ್ರು. ನೀವು ನೋಡಲ್ವಾ ಹಂಗಾದರೆ ನಾನೇನು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಕೇಳ್ತಾಯಿದ್ಲು. ಇಲ್ಲ ನಾನು ನೋಡಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ದೆ. ಹೋಗ್ರಿ ನೀವು ಕೆಟ್ಟೋರು ಹಂಗಾದ್ರೆ ಏನೂ ನೋಡಲ್ಲ ನೀವು ಅಂತ ಹೇಳಿ ಹೇಳ್ತಿದ್ಲು. ಹಾಗಾಗಿ ಹ್ಞೂ ಆಯಿತು ನೋಡ್ತೀನಿ ಸುಮ್ಮನಿರಮ್ಮ ತಾಯಿ ಅಂತ ಹೇಳ್ಬಿಟ್ಟು ಪೆನ್ಗಳೆಲ್ಲ ನೋಡಿ ಕೊಟ್ಟ ಮೇಲೆ ಅವಳಿಗೆ ಸ್ವಲ್ಪ ಸಮಾಧಾನ ಆಯಿತು. ಆಮೇಲೆ ಅವಳಿಗೆ ಕೈಯಲ್ಲೆಲ್ಲ ತೆಗೆದು ಕೊಟ್ಬಿಟ್ಟು ಮತ್ತು ರಾತ್ರಿ ಯಾವುದೇ ರೀತಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನನ್ನ ಸ್ಕೂಲಿಗೆ ರೆಡಿ ಆಗಿದ್ದಾಳೆ. ಬೆಳಿಗ್ಗೆ ತಿಂಡಿ ಎಲ್ಲ ಆಯಿತು ಫ್ರೆಂಡ್ಸ್. ಬ್ಲೇಸರ್ ಸ್ಕೂಲ್ ಬ್ಯಾಗಲ್ಲೇ ಇರುತ್ತೆ ಫ್ರೆಂಡ್ಸ್, ನಮ್ಮ ಮನೇಲಿ ಹೊರಗೆ ತೆಗಿಯಲ್ಲ ಅದನ್ನು. ಟೈಮ್ ಇನ್ನೂ ಎಂಟು ಇಪ್ಪತ್ತು, ಹತ್ತು ನಿಮಿಷ ಬೇಗನೆ ರೆಡಿಯಾಗಿರೋದು. ತಿಂಡಿ ಆಗಿಬಿಟ್ರೆ ಆರೂವರೆಗೆ ರೆಡಿ ಆಗೋದು, ಆ ಥರ ನಮ್ಮ ಮನೆಯಲ್ಲಿ.
ಮುಂದಿನ ವರ್ಷ ಆರೂವರೆಗೆ ಹೋಗ್ಬೇಕಲ್ಲ.
ಹ್ಞೂ ಹ್ಞೂ ಅದಕ್ಕೆ
ಹೊತ್ಕೊಂಡು ಹೋಗೋಕೆ ಸೋಮಾರಿತನ, ಅದಕ್ಕೆ ಬ್ಯಾಗ್ ಒಳಗೆ ಇಟ್ಕೊಂಡು ಹೋಗೋದು.
ಇದನ್ನು ಹಿಂಗೆ ಹಾಕ್ತೀನಿ,
ಹಾಕ್ರಿ.
ನೋ ಎಡಿಟ್ ಹಾಕ್ಲಾ?
ಹ್ಞೂ.
ನಿನ್ನ ಸೋಮಾರಿತನದ ಬಗ್ಗೆ ಎಲ್ಲರಿಗೂ ಗೊತ್ತಾಗಲಿ.
ಇವತ್ತು ಎಷ್ಟು ತೂಕ ಐತೆ ಹೇಳ್ರಿ ಬ್ಯಾಗ್.
ಯಾಕೆ?
ನೋಟ್ಸ್ ಬುಕ್ಸ್ ಎಲ್ಲ ತಗೊಂಡೋಗ್ತಿದ್ದೀನಲ್ಲ ಅದಕ್ಕೆ.
ಹೌದಾ? ಬರೀ ತೂಕ ಹಂಗಾರೆ.
ಹ್ಞೂ.
ಮಾನ್ಯ ಸ್ಕೂಲಿಗೆ ಹೋದ್ಮೇಲೆ ಯಾವುದೇ ರೀತಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಬಟ್ಟೆಗಳೆಲ್ಲ ತುಂಬಾ ಇದ್ದಿದ್ದರಿಂದ ಬಟ್ಟೆ ತೊಳೆದು ಮನೆ ಕೆಲಸ ಮುಗಿಸೋ ಅಷ್ಟೊತ್ತಲ್ಲಿ ಟೈಮ್ ಆಗೋಗ್ಬಿಡ್ತು. ವೀಡಿಯೋ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ. ಈಗ ರಾತ್ರಿ ಅಡುಗೆಗೆ ಅಂತೇಳ್ಬಿಟ್ಟು ವೆರಿ ಟೇಸ್ಟ್ಫುಲ್ಲಿ ಆಗಿರೋ ಬಟರ್ ರೈಸ್ ಹಾಗೆ ಬಟರ್ ಎಗ್ ಮಸಾಲಾನ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ಇಲ್ಲಿ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಚಕ್ರ ಮೊಗ್ಗು, ಮರಾಠ ಮೊಗ್ಗು, ಒಂದು ಕಾಡು ಏಲಕ್ಕಿ, ಹಾಗೆ ಕಲ್ಲುವು, ಸ್ವಲ್ಪ ಶಾಯಿ ಜೀರ, ಇದಿಷ್ಟು ಮಸಾಲೆ. ಅದರ ಜೊತೆಗೆ ಒಂದೆರಡು ಬಿರಿಯಾನಿ ಎಲೆ ತೊಗೊಂಡಿದ್ದೀನಿ. ಇದನ್ನು ಎಣ್ಣೆಗೆಲ್ಲ ಸೇರಿಸ್ಕೊಂಬಿಡೋಣ. ಈ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆಗ್ತಾ ಇದ್ದಾಗೆ ಇದ್ರ ಜೊತೆಗೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಒಂದು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಒಂದು ಮೂರು ಹಸಿಮೆಣಸಿನ್ಕಾಯಿ ಹಾಗೆ ಒಂದು ಎರಡು ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕ್ದಲೇ ಬರೀ ಅಷ್ಟು ಸ್ಪೈಸಸ್ಸು ಹಾಗೆ ಹಸಿಮೆಣಸಿನ್ಕಾಯಿ ಸೇರಿಸ್ಕೊಂಡು ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕೋದ್ರಿಂದ ಅನ್ನ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನೊಂದು ಎರಡು ಈರುಳ್ಳಿ ಹಾಗೆ ಬೆಳ್ಳುಳ್ಳಿನೂ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಇಲ್ದಲೇ ಕೂಡ ಈ ರೈಸ್ ಮಾಡ್ಕೊಳ್ಬೋದು, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಕೆಂಪಾಗೋವರೆಗೂ ಬೇಡ. ಈಗ ಇದಕ್ಕೆ ನೀರು ಸೇರಿಸ್ಕೊಂಡು ಆ ನೀರು ಕುದಿಯೋದಕ್ಕೆ ಬಿಟ್ಬಿಡೋಣ. ಈಗ ನೀರು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಅಕ್ಕಿ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ಅಕ್ಕಿ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮೂರುವರೆ ಕಪ್ಪಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ನೀರು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಅನ್ನ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಈಗ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಬಟರ್ ಸೇರಿಸ್ಕೊತಾ ಇದ್ದೀನಿ. ಬೆಣ್ಣೆ ಹಾಕ್ಕೊಂಡೇ ಮಾಡ್ಕೊಳ್ಬೇಕು. ಬೆಣ್ಣೆ ಫಸ್ಟೇ ಹಾಕ್ಬಿಟ್ರೆ ಏನಾಗುತ್ತೆ, ಕಲರ್ ಚೇಂಜ್ ಆಗಿ ಎಲ್ಲ ತುಪ್ಪ ರೀತಿ ಆಗೋಗ್ಬಿಡುತ್ತಲ್ವ, ಆವಾಗ ಗೀ ರೈಸ್ ಟೇಸ್ಟೇ ಬಂದುಬಿಡುತ್ತೆ. ಹಾಗಾಗಿ ಬಟರ್ ಲಾಸ್ಟಿಗೆ ಹಾಕ್ಕೊಂಡ್ರೆ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ, ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಫಸ್ಟೇ ಬಟರ್ ಹಾಕ್ಕೊಂಡ್ಬಿಟ್ರೆ ಕಲರ್ ಚೇಂಜ್ ಆದಾಗ ಆಗಿಬಿಡುತ್ತೆ. ಈಗ ಚೆನ್ನಾಗೆಲ್ಲ ಒಂದು ರೌಂಡ್ ತಿರುಗಿಸ್ಕೊಂಡು ಆ ಬಟರ್ ಎಲ್ಲ ಕರಗದ ಮೇಲೆ ಕೊನೆಯದಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡೇ ಎರಡು ವಿಸಲ್ ಕೂಗಿಸ್ಕೊಂಡ್ರೆ ತುಂಬಾ ಸೂಪರ್ ಸಾಫ್ಟಾಗಿರೋ ವೆರಿ ಟೇಸ್ಟ್ಫುಲ್ಲಾಗಿರೋ ಬಟರ್ ರೈಸ್ ರೆಡಿ ಆಗುತ್ತೆ. ಇದ್ರ ಜೊತೆ ಒಂದು super combination butter egg masala ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ಮೊದಲಿಗೆ ಮಸಾಲೆ ರೆಡಿ ಮಾಡ್ಕೊತಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಆರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದು ಜಾಸ್ತಿ ಖಾರ ಇಲ್ಲ, ಹಾಗಾಗಿ ನಾನು ಒಂದು ಆರು ಬಳಸ್ಕೊಂಡಿದ್ದೀನಿ. ನೀವು ಖಾರ ಇತ್ತು ಅಂತ ಹೇಳಿದ್ರೆ ಒಂದು ಎರಡೇ ಎರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಹಾಗೆ ಕಾಳು ಮೆಣಸು, ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಹತ್ತು ಬಾದಾಮಿ ಸೇರಿಸ್ಕೊಂಡು ಇದನ್ನು ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಂಬಿಡೋಣ. ಇಲ್ಲಿ ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ನಾನು ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದಾಗೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನು ಗರಂ ಮಸಾಲ, ಹಾಗೆ ನಮ್ಮನೆಯ ಮಟನ್ ಸಾಂಬಾರು ಪುಡಿ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಅರಶಿನ ಪುಡಿ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಂಬಿಡೋಣ ಎಣ್ಣೆಯಲ್ಲಿ. ಸ್ವಲ್ಪ ಘಮ ಬಿಟ್ಟು ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳೋಣ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋದಾಗ ಆಗಿಬಿಡುತ್ತೆ. ಇದೆಲ್ಲ ಫ್ರೈ ಆಗ್ತಾ ಇದ್ದಾಗೆ ನಾವು ಏನು ರುಬ್ಬಿಟ್ಕೊಂಡಿದ್ವಿ ಮಸಾಲೆ, ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ತೆಳುವಾಗಿ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಗಟ್ಟಿ ಆಗಿಬಿಟ್ರೆ ಒಂದೊಂದು ಸರಿ ತಳ ಹತ್ತದಾಗ ಆಗ್ಬಿಡುತ್ತಲ್ವ, ಅದಕ್ಕೆ ಫಸ್ಟೇ ನೀರು ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಮಿಕ್ಸಿ ಜಾರ್ ವಾಶ್ ಮಾಡಿಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲ ಒಂದು ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಐದಾರು ನಿಮಿಷಗಳ ಕಾಲ ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಂಡ್ಬಿಡೋಣ, ಸ್ವಲ್ಪ ಗಟ್ಟಿ ಆಗೋವರೆಗೂ.
ಈಗ ನೋಡ್ತಾ ಇದ್ದೀರಲ್ವ, ಈ ರೀತಿ ಆಗಿದೆ. ಚೆನ್ನಾಗಿ ಕುದ್ದು ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಬಾದಾಮಿ ಎಲ್ಲ ಸೇರಿಸ್ಕೊಂಡಿದ್ದೀವಲ್ವ, ಹಾಗಾಗಿ ಸ್ವಲ್ಪ ತಿಕ್ಕಾಗಿ ಬರುತ್ತೆ ಗ್ರೇವಿ. ಈ ರೀತಿ ಆದರೆ ಸಾಕು. ಇದಕ್ಕೆ ಬೇಯಿಸ್ಕೊಂಡು ಕಟ್ ಮಾಡಿರುವಂಥ ಮೊಟ್ಟೆನೆಲ್ಲ ಸೇರಿಸ್ಕೊಂಡ್ಬಿಡೋಣ. ಕಟ್ ಮಾಡಿರೋಂಥ ಮೊಟ್ಟೆನ ಮೇಲ್ಗಡೆ ಮುಖವಾಗಿ ಹಾಕ್ಕೊಳ್ಬೇಕಾಗತ್ತೆ. ಉಲ್ಟ ಮಾಡಿ ಹಾಕ್ಕೊಂಡ್ಬಿಟ್ರೆ ಏನಾಗುತ್ತೆ, ಭಂಡಾರ ಹಾಗೆ ವೈಟ್ ಎಲ್ಲ ಬೇರೆ ಬೇರೆ ಆಗೋಗ್ಬಿಡುತ್ತೆ. ನೀವು ಕಟ್ ಮಾಡು ಹಾಕ್ಕೊಳ್ಬೋದು ಮೊಟ್ಟೆನ. ಹಾಗೆ ಈ ರೀತಿ ಫುಲ್ ಮೊಟ್ಟೆ ಬೇಕಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ಈ ರೀತಿ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಓಪನ್ ಮಾಡಿ ಈ ರೀತಿ ಕೂಡ ಮಾಡ್ಕೊಳ್ಬೋದು. ಮೊಟ್ಟೆ ಎಲ್ಲ ಸೇರಿಸ್ಕೊಂಡ್ಮೇಲೆ ಏನು ಮಸಾಲ ಇದೆ ಗ್ರೇವಿ, ಆ ಗ್ರೇವಿನ ಎಲ್ಲ ಮೊಟ್ಟೆ ಮೇಲೂ ಈ ರೀತಿಯಾಗಿ ಸೇರಿಸ್ಕೊಂಡು ಬಿಡೋಣ. ಯಾಕಂದರೆ ಅದು ಸ್ವಲ್ಪ ಮಸಾಲೆ ಎಲ್ಲ ಹಿಡಿದು ಮೊಟ್ಟೆ ಟೇಸ್ಟಿಯಾಗಿ ಆಗಬೇಕಲ್ವ, ಹಾಗಾಗಿ ಎಲ್ಲ ಮಸಾಲೆನೂ ಈ ರೀತಿಯಾಗಿ ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಒಂದು ಮೀಡಿಯಮ್ ಲೋ ಫ್ಲೇಮಲ್ಲೇ ಬಿಟ್ಬಿಟ್ರೆ ಸೂಪರ್ ಟೇಸ್ಟಿಯಾಗಿರೋ ಬಟರ್ ಎಗ್ ಮಸಾಲ ಗ್ರೇವಿ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಈಗ ಎಣ್ಣೆ ಎಲ್ಲ ಸುತ್ತ ಎಣ್ಣೆ ಬಿಟ್ಕೊಂಡು ಬಂದಿದೆ. ಗ್ರೇವಿ ಅಂತೂ ಸೂಪರ್ ಟೇಸ್ಟಿಯಾಗಿ ರೆಡಿಯಾಗಿದೆ. ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಕೊನೆಯದಾಗಿ ಇದಕ್ಕೆ ಸೇರಿಸ್ಬೇಕಾಗಿರುವಂಥದ್ದು ಬಟರ್. ಬಟರ್ ಒಂದು ಹಾಕ್ಕೊಂಡ್ರೆ ಬಟರ್ ಎಗ್ ಮಸಾಲ ರೆಡಿ ಆಯಿತು. ನೀವು ಕೊನೆಯದಾಗಿ ಬೇಕಾದರೂ ಬಟರ್ ಸೇರಿಸ್ಕೊಳ್ಬೋದು, ಅಥವಾ ನಾವು ಫಸ್ಟೇ ಒಗ್ಗರಣೆಗೆ ಸೇರಿಸ್ಕೊಂಡೇ ಮಾಡ್ಕೋತೀವಿ ಬಟರನ್ನು ಅಂತೇಳಿ ಹೇಳಿದ್ರೆ ಮೊದಲಿಗೂ ಸ್ವಲ್ಪ ನೀವು ಬೆಣ್ಣೆ ಹಾಕ್ಕೊಂಡು ಮಾಡ್ಕೊಳ್ಬೋದು. ನಾನು ಕೊನೆಯದಾಗಿ ಒಂದು ಸ್ಪೂನು ಒಂದೂವರೆ ಸ್ಪೂನಷ್ಟು ಬಟರ್ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ಗ್ರೇವಿ ಮಾಡಿರೋದ್ರಿಂದ ನಾನು ಅಷ್ಟು ಸೇರಿಸ್ಕೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡೋದಾದರೆ ಮಸಾಲ ಎಲ್ಲದನ್ನು ಸ್ವಲ್ಪ ಜಾಸ್ತಿಯಾಗಿ ರುಬ್ಕೊಂಡು ಮಾಡ್ಕೊಳ್ಬೇಕಾಗತ್ತೆ. ವೆರಿ ಟೇಸ್ಟ್ಫುಲ್ಲಿ ಆಗಿರೋ ಬಟರ್ ಎಗ್ ಮಸಾಲ ಕೂಡ ರೆಡಿ ಆಯಿತು. ಹಾಗೆಯೇ ವಿಸಲ್ ಕೂಡ ತಣ್ಣಗಾಗಿದೆ. ಬಟರ್ ರೈಸ್ ಯಾವ ರೀತಿಯಾಗಿದೆ ಏನು ಅಂತೇಳ್ಬಿಟ್ಟು ಲಿಡ್ ಓಪನ್ ಮಾಡಿಬಿಟ್ಟು ನೋಡೋಣ. ವಾವ್, ಸಖತ್ತಾಗಿ ಅರೋಮ ಬರ್ತಾ ಇದೆ, ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಇನ್ನೂ ಟೇಸ್ಟ್ ಮಾಡಿಲ್ವಲ್ಲ, ವೆರಿ ಟೇಸ್ಟಿ ಅಂತ ಹೇಳಿ ಅನ್ನಿಸ್ತಾ ಇತ್ತು ನನಗೆ ಲಿಡ್ ಓಪನ್ ಮಾಡ್ತಿದ್ದಾಗೆ. ಆ ಅನ್ನ ಕೂಡ ತುಂಬಾ ಸಾಫ್ಟಾಗಿ ಚೆನ್ನಾಗಾಗಿತ್ತು. ಬೆಣ್ಣೆ ಹಾಕಿ ಮಾಡಿರೋ ರೈಸು ಬೆಣ್ಣೆ ಥರನೇ ಸಾಫ್ಟ್ ಸಾಫ್ಟಾಗಿದೆ ಅಂತೇಳಿ ಅನ್ನಿಸ್ತಾ ಇತ್ತು. ಅರೋಮ ಅಂತೂ ಸಖತ್ತಾಗಿ ಬರ್ತಾಯಿತ್ತು. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಇದ್ರ ಜೊತೆ butter egg masala, butter rice ಹಾಗೆ ಬಟರ್ ಎಗ್ ಮಸಾಲ ತುಂಬಾ ಸಖತ್ತಾಗಿತ್ತು. ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಇವತ್ತಿನ ಲಾಗ್ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.